ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾಂಗ, ಬೀಸಣಿಕೆ ಗಾಳಿ ಸುಳಿದಾಂಗ. ಈ ರೀತಿಯಾಗಿರ್ತಕ್ಕಂಥ ಜನಪದ ಗೀತೆಗಳನ್ನು ನೀವು ಸಾಕಷ್ಟು ಕೇಳಿರ್ಬೋದು. ಪ್ರಾಥಮಿಕ ಮತ್ತು ಮಾಧ್ಯಮಿಕ ತರಗತಿಗಳಲ್ಲಿ ನೀವು ಓದಿದ್ದೀರ. ಹಾಗೆ ಹಳ್ಳಿಗಳಲ್ಲಿ ಹಲವಾರು ಹಾಡುಗಳನ್ನು, ಜನಪದ ಹಾಡುಗಳನ್ನು ನೀವು ಕೇಳಿದ್ದೀರಾ. ಹಾಗಿದ್ದರೆ ಬನ್ನಿ ವಿದ್ಯಾರ್ಥಿಗಳೇ, ಇವತ್ತು ನಾವು ಪದ್ಯ 6 ಹಬ್ಬಲಿ ಅವರ ರಸಬಳ್ಳಿ ಎನ್ನುವ ಜನಪದ ಗೀತೆಯನ್ನು ಅಭ್ಯಾಸ ಮಾಡೋಣ. ಮೊದಲಿಗೆ ಕೃತಿಕಾರರ ಪರಿಚಯ. ಕೃತಿಕಾರರ ಪರಿಚಯ. ಈ ಕೃತಿಕಾರರ ಪರಿಚಯದಲ್ಲಿ ನೀವು ಗಮನಿಸಿರ್ಬೋದು, ಹೆಸರೇ ಇಲ್ಲ. ಹಾಗಿದ್ರೆ ಯಾರು ರಚನೆ ಮಾಡಿರೋದು? ಯಾರು ರಚನೆ ಮಾಡಿರೋದು ಅಂತಂದರೆ ಇದಕ್ಕೆ ರಚನಾಕಾರರು ಇಲ್ಲ. ಈ Janapada geete ಎನ್ನುವಂಥದ್ದು, ಈ Janapada sahitya ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಕಂಠಸ್ಥ ರೂಪದಲ್ಲಿ ಬಂದಿರುವಂಥದ್ದು. ನಾನು ನನ್ನಿಂದ ಮುಂದಿನ ಪೀಳಿಗೆಗೆ, ಮುಂದಿನ ಪೀಳಿಗೆಯಿಂದ ಮತ್ತೆ ಮುಂದಿನ ಪೀಳಿಗೆಗೆ, ಹೀಗೆ ಕಂಠಸ್ಥದ ಮೂಲಕ ಬಾಯಿ ಮುಖಾಂತರ ಹರಿದು ಬಂದಿರತಕ್ಕಂತಹ ಸಾಹಿತ್ಯ ಇದಾಗಿದೆ. ಇದು ಗ್ರಾಮೀಣ ಜನರಿಂದ ರಚನೆಯಾಗಿರ್ತಕ್ಕಂತಹ ಸಾಹಿತ್ಯ. ಅವರು ಅಕ್ಷರಸ್ಥರಲ್ಲ, ಅನಕ್ಷರಸ್ಥರಾಗಿದ್ಕೊಂಡು ಸಾಹಿತ್ಯವನ್ನ ರಚನೆ ಮಾಡುವಂತಹ ಕಲೆ, ಆ ಒಂದು ಸೃಜನಶೀಲತೆಯನ್ನು ನಾವು ಗ್ರಾಮೀಣ ಜನರಲ್ಲಿ ಕಾಣ್ತಾ ಇದ್ದೀವಿ. ಹಾಗಿದ್ರೆ ಈ Janapada geete ಹೇಗೆ ಹುಟ್ಕೊಂತು ಅಂತಂದ್ರೆ, ಇದಕ್ಕೆ ಮೂಲ ಕ್ರಿಯೆ. ಕ್ರಿಯೆ ಮಾಡುವಂಥ ಸಂದರ್ಭದಲ್ಲಿ, ಕೆಲಸ ಮಾಡುವಂಥ ಸಂದರ್ಭದಲ್ಲಿ, ಕುಟ್ಟುವಾಗ, ಬೀಸುವಾಗ, ಹೊಲದಲ್ಲಿ ಕಳೆಯನ್ನು ತೆಗೆಯುವಂಥ ಸಂದರ್ಭದಲ್ಲಿ, ಮಳೆ ಬರುವಂಥ ಸಂದರ್ಭದಲ್ಲಿ, ಹೀಗೆ ಬೇರೆ ಬೇರೆ ಸಂದರ್ಭದಲ್ಲಿ ಏನು ಈ ಹಾಡುಗಳು, ಈ ಜನಪದ ಗೀತೆಗಳು ಹುಟ್ಕೊಂಡವು. ಇದು ಒಬ್ಬರ ಸೃಷ್ಟಿಯಲ್ಲ, ಇದು ಒಂದು ಸಮೂಹ ಸೃಷ್ಟಿ. ಅಂದರೆ ನಾಲ್ಕಾರು ಜನರು ಸೇರಿ ರಚನೆ ಮಾಡಿರುವಂತಹ ಸಾಹಿತ್ಯ ಇದು. ಒಬ್ಬರು ಒಂದು ನುಡಿ ಒಂದು ಸಾಲು, ಇನ್ನೊಬ್ಬರು ಇನ್ನೊಂದು ಸಾಲನ್ನು ರಚನೆ ಮಾಡ್ತಾ ಹೋದರು. ಹೀಗೆ ಸಾಹಿತ್ಯ ಬೆಳೀತಾ ಬೆಳೀತಾ ಹೋಯಿತು. ಒಬ್ಬರಿಂದ ಒಬ್ಬರು ಕಲಿತಾ ಕಲಿತಾ ಕಂಠಸ್ಥ ರೂಪದಲ್ಲಿ ಮುಂದುವರಿತಾ ಬಂತು. ಇವುಗಳನ್ನು ಸಂಗ್ರಹ ಮಾಡಿಕೊಟ್ಟಿದ್ದಾರೆ ಹೊರತಾಗಿ ಇವುಗಳ ರಚನಾಕಾರರು ಯಾರೂ ಇಲ್ಲ. ನೀವು ಇವತ್ತು ಅಭ್ಯಾಸ ಮಾಡ್ತಕ್ಕಂಥ ಈ Janapada geete ಜನಪದ ಸಾಹಿತ್ಯದ ಒಂದು ಭಾಗ, ಒಂದು ಪ್ರಕಾರ. ಇದರಲ್ಲಿ ಹೆಂಗಸರ ಹಾಡುಗಳು, ಗಂಡಸರ ಹಾಡುಗಳು, ಮಕ್ಕಳ ಹಾಡುಗಳು ಅಂತ ಭಾಗಗಳನ್ನಾಗಿ ಮಾಡಲಾಗಿದೆ. ಇವುಗಳನ್ನು ತ್ರಿಪದಿಗಳು ಅಂತ ಕರೆಯಲಾಗುತ್ತೆ. ಅಂದರೆ 3 ಸಾಲಿನ ಪದ್ಯವನ್ನು ಏನಂತ ಕರೆಯಲಾಗುತ್ತೆ? ತ್ರಿಪದಿ. 4 ಸಾಲಿಂದು ಕಂದ ಪದ್ಯ, 6 ಸಾಲಿನ ಪದ್ಯವನ್ನು ಏನಂತ ಕರೆಯಲಾಗುತ್ತೆ? ಷಟ್ಪದಿ ಅಂತ ಕರೆಯಲಾಗುತ್ತೆ. ನೀವು ಗಮನಿಸಿರ್ಬೋದು, ಇವು ತ್ರಿಪದಿಗಳು 3 ಸಾಲುಗಳಿಂದ ಕೂಡಿರ್ತಾವು.
ಹಾಗೆ ಇವತ್ತು ನಾವು ಅಭ್ಯಾಸ ಮಾಡುವಂತಹ ಹಬ್ಬಲಿ ಅವರ ರಸಬಳ್ಳಿ ಎನ್ನುವಂತಹ ಒಂದು ಜನಪದ ಗೀತೆಯಲ್ಲಿ ತಾಯಿಯ ಕುರಿತಾಗಿ, ಹಾಗೆ ಮಕ್ಕಳ ಕುರಿತಾಗಿ ಮತ್ತು ಈ ಜನಪದ ಗೀತೆಯಲ್ಲಿ ಮೌಲ್ಯಗಳನ್ನು, ನೀತಿ, ಮಾರ್ಗದರ್ಶನ, ಹೇಗೆಲ್ಲ ಬದುಕಬೇಕು, ಜೀವನವನ್ನು ಸಾಗಿಸಬೇಕು ಎನ್ನುವಂತಹ ಮುಖ್ಯವಾದ ಸಂಗತಿಗಳು ಅಡಕವಾಗಿವೆ. ಬನ್ನಿ, ಈ ಪದ್ಯದ ಮೂಲಕ ನಾವು ಇವತ್ತು ಅವುಗಳನ್ನೆಲ್ಲ ತಿಳಿಯೋಣ.
ಬಂಗಾರದ ಬಳೆಯಿಟ್ಟು ಬೈಬ್ಯಾಡ ಬಡವರ, ಬಂಗಾರ ನಿನಗೆ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ. ಬಂಗಾರ ಅನ್ನೋದು ಅದೊಂದು ದುಬಾರಿ ಲೋಹ. ಬಂಗಾರದ ಬಳೆ ಇದೆ ಅಂದರೆ ಅದನ್ನು ದುಡ್ಡಿರೋರು, ಶ್ರೀಮಂತರು ಮಾತ್ರ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ. ನಮ್ಮ ಹತ್ರ ಬಂಗಾರ ಇದೆ, ಆಸ್ತಿ ಪಾಸ್ತಿ ಸಂಪತ್ತು ಇದೆ ಅಂದರೆ ನಾವು ಬಡವರನ್ನು ಬೈಬಾರ್ದು. ಬಡವರನ್ನು, ಹಣ ಸಂಪತ್ತು ಇಲ್ಲದೆ ಇರುವವರನ್ನು ನಾವು ದೂಷಿಸಬಾರ್ದು. ಯಾಕೆ? ಬಂಗಾರ ನಿನಗೆ ಸ್ಥಿರ ಅಲ್ಲ. ಬಂಗಾರನೇ ಪರ್ಮನೆಂಟಾಗಿ ಇರೋದಿಲ್ಲ, ಸ್ಥಿರವಾಗಿ ಇರೋದಿಲ್ಲ. ಇವತ್ತು ಬಂಗಾರ ಸಿಗುತ್ತೆ, ಹೋಗ್ಬೋದು, ಶ್ರೀಮಂತಿಕೆ ಇರುತ್ತೆ, ಹೋಗ್ಬೋದು. ಜೀವನ ಚಕ್ರ, ಜೀವನ ಸುಳಿ ಅಂತಕ್ಕಂಥದ್ದು ತಿರುಗ್ತಾನೆ ಇರುತ್ತೆ. ಮೇಲಿದ್ದವರು ಕೆಳಗಡೆ ಬರ್ತಾರೆ, ಕೆಳಗಡೆ ಇದ್ದವರು ಮೇಲೆ ಹೋಗ್ತಾರೆ. ಯಾವುದು ಸ್ಥಿರ ಅನ್ನೋದಿಲ್ಲ, ಬದಲಾವಣೆ ಆಗೇ ಆಗುತ್ತೆ. ಹಿಂಗೆ ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ. ಮಧ್ಯಾಹ್ನದಲ್ಲಿ ಬಿಸಿಲು ಚುರುಕಾಗಿ ಇರುತ್ತೆ, ಹೌದಾ? ಆದರೆ ಮಧ್ಯಾಹ್ನ ಪರ್ಮನೆಂಟಾಗಿ ಇರುತ್ತಾ? ಇಲ್ಲ. ಮಧ್ಯಾಹ್ನ ಅನ್ನೋದು ಕಡಿಮೆ, ಬಿಸಿಲು ಅಂತಕ್ಕಂಥದ್ದು ತಗ್ಲೇಬೇಕು. ಬಿಸಿಲು ತಗ್ಗಿ ಏನಾಗುತ್ತೆ ಅಲ್ಲಿ ಸಾಯಂಕಾಲ ಹೆಂಗೆ ಬರುತ್ತೋ ಹಾಗೆ ಶ್ರೀಮಂತಿಕೆ ಅನ್ನೋದು ಕಳೆದು ಅಲ್ಲಿ ಬಡತನ ಬರುತ್ತೆ. ಇಲ್ಲ ಬಡತನ ಅನ್ನೋದು ಕಳೆದು ಶ್ರೀಮಂತಿಕೆ ಬರುತ್ತೆ. ಸಮಯ ಹೆಂಗೆ ಬದಲಾಗುತ್ತಲ್ಲ ಹಾಗೆ ಸ್ಥಿತಿ ಗತಿಗಳು ವಾತಾವರಣಕ್ಕೆ ತಕ್ಕಂತೆ ಬದಲಾಗ್ತಾವು. ಈಗ ನಿನ್ನ ಹತ್ರ ಹಣ ಐತಿ, ನೀನು ಅಧಿಕಾರ ದರ್ಪದಿಂದ ಮೆರಿತೀಯ, ಹಣ ಇಲ್ಲದೆಯವರನ್ನು ಕೀಳಾಗಿ ಕಾಣ್ತೀಯ. ಆದರೆ ನಿನ್ನ ಹತ್ರ ಯಾವಾಗ ಶ್ರೀಮಂತಿಕೆ ಹೋಗುತ್ತಾ ಆಗ ಯಾರೂ ನಿನ್ನ ಹತ್ರ ಬರೋದಿಲ್ಲ, ಸುಳಿಯೋದಿಲ್ಲ. ಅದಕ್ಕೆ ಶ್ರೀಮಂತಿಕೆ ಇದ್ದಾಗ ಬೈಬಾರ್ದು, ಯಾರನ್ನೂ ಕೀಳಾಗಿ ಕಾಣಬಾರ್ದು.
ಬಡತನ ಬಂದರ ಬೈಬ್ಯಾಡ ಬಾಲರನ, ಆಡ್ಯಾಡಿ ಬಂದು ತೊಡಿ ಮ್ಯಾಲ, ಆಡಿದರ ಬಡತನವೆಲ್ಲ ಬಯಲಾಗೆ.
ಬಡತನ, ಕಷ್ಟಕಾಲ, ಹಣ ಇಲ್ಲದೆ ಇರೋದು, ಮೂಲ ಸೌಕರ್ಯಗಳನ್ನು ಕೂಡ ಪೂರೈಸ್ಕೊಳ್ಳೋದಕ್ಕೆ ಕಷ್ಟ ಆಗೋದು, ಅಂಥ ಸ್ಥಿತಿ ಪರಿಸ್ಥಿತಿ ಬಂದರೆ ನಾವೇನು ಮಾಡ್ತೀವಿ? ಸಿಟ್ಟು, ಕೋಪ ಬಂದ್ಬಿಡುತ್ತೆ, ಹೌದಾ? ಇರಿಟೇಷನ್ ಅಂತಕ್ಕಂಥದ್ದು ಆಗ್ತಾಯಿದೆ, ಎಂಥ ಸ್ಥಿತಿ ಬಂದಿದೆಯಲ್ಲ ಅನ್ನೋದು ನೋವು ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಮನೇಲಿರ್ತಕ್ಕಂತಹ ಮಕ್ಕಳ ಮೇಲೆ ಏನು ಮಾಡ್ತೀವಿ? ಸಿಟ್ಟು ಮಾಡ್ತೀವಿ. ಹಾಗಾಗಿ ಆ ಮಕ್ಕಳನ್ನು ಬೈಬಾರ್ದು. ಬಡತನ ಐತಿ ಅಂದ್ಕೊಂಡು ನಿಮ್ಮ ಮಕ್ಕಳ ಮೇಲೆ ಸಿಟ್ಟನ್ನು ತೋರಿಸ್ಬಾರ್ದು. ಯಾಕೆ? ಆ ಮಕ್ಕಳಿಂದಲೇ ನಿನ್ನ ಸಿಟ್ಟು, ಕೋಪ, ಬೇಜಾರು ಅನ್ನೋದೆಲ್ಲ ಕಳೆದು ಅಲ್ಲಿ ಸಂತೋಷ ಬರುತ್ತೆ. ಆಡ್ಯಾಡಿ ಬಂದು ತೊಡಿ ಮ್ಯಾಲ ಆಡಿದರ ಬಡತನವೆಲ್ಲ ಬಯಲಾಗೆ. ಮಕ್ಕಳೆಲ್ಲ ಆಟ ಆಡಿ ಬಂದು ಮಕ್ಕಳಿದ್ರೆ ಮನೆ ಚಂದ, ಮಕ್ಕಳು ಓಡಾಡ್ಕೊಂಡಿತ್ತು ಅಂತಂದರೆ ಮನೆ ಯಾವಾಗಲೂ ಸಂತೋಷವಾಗಿ ಇರುತ್ತೆ. ಹಾಗಾಗಿ ಮಕ್ಕಳು ಆಟ ಆಡಿ ಬಂದು ಕೂತು ನಿನ್ನ ಪಕ್ಕಕ್ಕೆ ಕುಂತು ತೊಡೆ ಮೇಲೆ ಕೂತ್ಕೊಂಡು ನಿನ್ನ ಜೊತೆಗೆ ಮಾತಾಡಿದರೆ ಆಡಿದರೆ ಏನಾಗುತ್ತೆ, ನಿನ್ನಲ್ಲಿರ್ತಕ್ಕಂಥ ಬಡತನದ ಬೇಜಾರು, ನೋವು, ಕಷ್ಟ ಎಲ್ಲ ಏನಾಗುತ್ತೆ, ಕರಗಿ ಹೋಗುತ್ತೆ, ಇಲ್ಲವಾಗುತ್ತೆ. ಬಯಲಾಗೆ ಅಂದರೆ ಇಲ್ಲವಾಗ, ಏನೂ ಇಲ್ಲದ ಹಾಗೆ ಆಗುತ್ತೆ, ನಿವಾರಣೆ ಆಗುತ್ತೆ ಅಂತ. ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ. ಉತ್ತಮ ಅಂದರೆ ಒಳ್ಳೆಯವರು, ಪುತ್ತಳಿ ಅಂದರೆ ಮೂರ್ತಿ. ಮತ್ತಹೀನರ ಗೆಳೆತನ, ಮತ್ತಹೀನ, ಮತ್ತ ಅಂದರೆ ಬುದ್ಧಿ ಅಂತ, ಬುದ್ಧಿಗೇಡಿಗಳ ಗೆಳೆತನ ಮಾಡಿದರ ಹಿತ್ತಾಳೆಗಿಂತ ಬಲು ಹೀನ. ಹೀನ ಅಂದರೆ ಕೆಟ್ಟದ್ದು, ಹಿತ್ತಾಳೆ ಅಂದರೆ ಅದು ಒಂದು ಲೋಹ, ಬಂಗಾರಕ್ಕಿಂತ ಕಡಿಮೆ ಬೆಲೆ ಇರುವಂತಹ ಲೋಹ. ಜನಪದರು ಇಲ್ಲಿ ಎಂಥವ್ರ ಗೆಳೆತನ ಸಹವಾಸ ಮಾಡಬೇಕು ಅಂತ ಹೇಳಿದ್ದಾರೆ. ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ. ಒಳ್ಳೆಯವ್ರ ಗೆಳೆತನ, ಒಳ್ಳೆಯವರ ಗೆಳೆತನವನ್ನು ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ? ಚೊಕ್ಕ ಬಂಗಾರಕ್ಕೆ ಹೋಲಿಸ್ತಾ ಇದ್ದಾರೆ, ಬಂಗಾರದ ಮೂರ್ತಿ ಇದ್ದ ಹಾಗೆ. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಎನ್ನುವಂಥ ಗಾದೆನೇ ಇದೆ. ಕೆಟ್ಟವರ ಸಹವಾಸ ಮಾಡೋದ್ರಿಂದ ಎಂತಹ ಸನ್ಯಾಸಿ ಯೋಗಿನೂ ಕೂಡ ಏನಾಗ್ಬಿಡ್ತಾನೆ, ಹಾಳಾಗ್ತಾನೆ. ಅದಕ್ಕೆ ಒಳ್ಳೆಯವರ ಗೆಳೆತನ ಮಾಡಬೇಕು. ಮತ್ತಹೀನರ ಗೆಳೆತನ ಮಾಡಿದರ, ಮತ್ತಹೀನರು ಬುದ್ಧಿಗೇಡಿಗಳು, ಕೆಟ್ಟ ಜನರು, ಬುದ್ಧಿ ಇಲ್ಲದೇ ಇರ್ತಕ್ಕಂಥವ್ರ ಗೆಳೆತನವನ್ನು ಮಾಡಿದರೆ ಏನಾಗುತ್ತಾ, ಹಿತ್ತಾಳೆಗಿಂತ ಬಲುಹೀನ. ನೀನು ಬಂಗಾರ ಅಲ್ಲ, ಒಳ್ಳೆಯವ್ರ ಗೆಳೆತನ ನೀನು ಬಂಗಾರದಂಗೆ ನಿನಗೆ ಬೆಲೆ ಇರುತ್ತೆ. ಬಂಗಾರಕ್ಕೆ ಹೆಂಗೆ ಬೆಲೆ ಇರುತ್ತಾ ಹಂಗಿರುತ್ತ ನಿನಗೆ. ನೀನು ಕೆಟ್ಟವ್ರ ಗೆಳೆತನ ಮಾಡಿದ್ದೆ ಅಂದರೆ ಹಿತ್ತಾಳೆ ಲೋಹಕ್ಕೆ ಬೆಲೆ ಇರೋದಿಲ್ಲ, ಹಿತ್ತಾಳೆಗಿಂತಲೂ ಕೂಡ ನಿನ್ನನ್ನು ಕೀಳಾಗಿ ಕಾಣ್ತಾರೆ. ಮನುಷ್ಯನ ವರ್ತನೆ ಹೇಗಿರಬೇಕು ಅನ್ನೋದನ್ನು ಈ ನುಡಿಯಲ್ಲಿ ಜನಪದರು ಹೇಳ್ತಿದ್ದಾರೆ. ಮಂದಿ ಮಕ್ಕಳೊಳಗ ಚಂದಾಗೊಂದಿರಬೇಕ. ಚಂದಾಗೊಂದಿರ ಅಂತಂದರೆ ಏನಿಲ್ಲ, ಹೊಂದಾಣಿಕೆಯಿಂದ ಇರಬೇಕು. ನಂದಿಯ ಶಿವನ ದಯದಿಂದ ಹೋಗಾಗ, ಹೋಗಾಗ ಅಂದರೆ ಮರಣ ಹೊಂದಿದಾಗ, ಮೋಕ್ಷ ಹೊಂದಿದಾಗ, ಮಂದಿ ಬಾಯಾಗ ಇರಬೇಕ. ಮಂದಿ ಬಾಯಾಗ ಅಂದರೆ ಅವರ ಮಾತಿನಲ್ಲಿ. ಮನುಷ್ಯನ ವರ್ತನೆ ನಡವಳಿಕೆ ಹೇಗಿರಬೇಕು? ಮನೆಯವರ ಜೊತೆಗೆ, ಅಕ್ಕ ಪಕ್ಕದ ಜೊತೆಗೆ, ಸಮಾಜದೊಂದಿಗೆ ಪ್ರೀತಿ ವಿಶ್ವಾಸದಿಂದ, ಹೊಂದಾಣಿಕೆಯಿಂದ, ಸಹಕಾರದಿಂದ ಹೋಗಬೇಕು. ಜೀವನ ಅಂದರೆ ಏನು? ಹೊಂದಾಣಿಕೆನೇ ಜೀವನ. ನಾವು ಎಲ್ಲೇ ಆಗಲಿ ಹೊಂದ್ಕೊಂಡು ಹೋದಾಗ ಮಾತ್ರ ಅಲ್ಲಿ ಎಲ್ಲದೂ ಸರಳವಾಗಿ ನಡೆಯುತ್ತೆ. ಹೊಂದ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ, ಅಲ್ಲಿ ಕಷ್ಟ ಶುರುವಾಗುತ್ತೆ. ಮನುಷ್ಯ ಯಾವಾಗಲೂ ನೀರಿನ ಥರ ಇರಬೇಕು. ನೀರನ್ನು ಯಾವ ಪಾತ್ರೆಯಲ್ಲಿ ಹಾಕ್ತೀವಿ ಅದರ ಆಕಾರವನ್ನು ಪಡ್ಕೊಳ್ಳುತ್ತೆ. ಗ್ಲಾಸಲ್ಲಿ ಹಾಕಿದರೆ ಗ್ಲಾಸಿನ ಆಕಾರಕ್ಕೆ ಬರುತ್ತೆ, ಒಂದು ಪಾತ್ರೆಯಲ್ಲಿ ಹಾಕಿದರೆ ಪಾತ್ರೆಯ ಆಕಾರಕ್ಕೆ ಬರುತ್ತೆ. ಹಾಗೆ ಮನುಷ್ಯ ಸಂದರ್ಭಕ್ಕೆ ತಕ್ಕಂತೆ ಹೊಂದ್ಕೊಳ್ಬೇಕು. ನಂದಿಯ ಶಿವನ ದಯದಿಂದ ಹೋಗಾಗ, ಹೀಗೆ ಮನುಷ್ಯ ಹೊಂದ್ಕೊಂಡು ಸಹಕಾರ, ಪ್ರೀತಿ, ವಿಶ್ವಾಸದಿಂದ ಇದ್ದಾಗ ನಂದಿಯ ಶಿವ, ನಂದಿಯ ಶಿವ ಅಂದರೆ ಶಿವ, ಶಿವನ ವಾಹನ ನಂದಿ, ಹಾಗಾಗಿ ನಂದಿಯ ಶಿವನ ಅಂದರೆ ಆ ದೇವರ ಹತ್ರ ಹೋದಾಗ, ಅಂದರೆ ಮರಣ ಹೊಂದಿದಾಗ, ಮೋಕ್ಷವನ್ನು ಹೊಂದಿದಾಗ ಮಂದಿ ಬಾಯಾಗ ಇರಬೇಕು. ನೀನು ಹೆಂಗೆ ನಡ್ಕೊಂಡಿರ್ತಿದ್ದಿ ಅದ್ರ ಪ್ರಕಾರ ಆಗಲೇ ಮಂದಿ ಯಾರಾದರೂ ಸತ್ತರೆ ಸತ್ತಾಗ ನೋಡ್ತಿರ್ಬೇಕು, ನೀವು ಕೇಳ್ತಿರ್ಬೋದು, ಮಾತಾಡ್ಕೊಳ್ತಿರ್ತಾರೆ. ಒಳ್ಳೇದು ಮಾತನಾಡಿದರೆ ಓ ನಾಲ್ಕು ಮಂದಿಯಾಗಿದ್ದಾನ, ಒಳ್ಳೆಯವನಾಗಿದ್ದ ಅಂತ. ಅದ್ರ ಬಿಟ್ಟು ಕೆಟ್ಟದನ್ನು ಮಾತನಾಡಿದರೆ ಯಾರ ಜೊತೆಗೂ ಹೊಂದ್ಕೊಳ್ಳಿಲ್ಲ, ಒಳ್ಳೆಯ ಯೋಚನೆಗಳು ಇರಲಿಲ್ಲ, ಎಲ್ಲರಿಗೂ ಕೆಟ್ಟದನ್ನು ಮಾಡಿದಾನ ಅಂತ ಮಾತನಾಡಿದರೆ ಅಲ್ಲಿ ಏನೋ ಮಂದಿ ಜೊತೆಗೆ ಹೊಂದ್ಕೊಂಡಿಲ್ಲ ಅಂತ ಅರ್ಥ. ನೀನು ಮಂದಿ ಬಾಯಾಗ ಇರಬೇಕು ಅಂತಂದರೆ ಎಲ್ಲರ ಜೊತೆಗೆ ಹೊಂದ್ಕೊಂಡು ನಡ್ಕೊಳ್ಬೇಕು. ಜನಪದರು ಈ ನುಡಿಯಲ್ಲಿ ನಮ್ಮ ನೆರೆಹೊರೆಯವರು, ಅಕ್ಕಪಕ್ಕದ ಜನ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಹೇಳ್ತಿದ್ದಾರೆ. ಇದ್ದಾರ ಇರಬೇಕು ಬುದ್ಧಿವಂತರ ನೆರೆಯ. ನೆರೆ ಅಂತಂದ್ರೆ ಏನು? ಅಕ್ಕಪಕ್ಕದವರು. ಖುದ್ದಗೇಡಿ ಕುಲಗೇಡಿ. ಖುದ್ದಗೇಡಿ ಅಂತಂದರೆ ಮಹಾದುಷ್ಟ, ಕುಲಗೇಡಿ ಅಂತಂದರೆ ಕೆಟ್ಟ ದುಷ್ಟ ವ್ಯಕ್ತಿ ಅಂತ. ಖುದ್ದಗೇಡಿ ಕುಲಗೇಡಿ ನೆರೆ ಇದ್ದು, ನೆರೆ ಅಂದರೆ ಪಕ್ಕಕ್ಕೆ ಇದ್ದು, ಇದ್ದುಟ್ಟು ಬುದ್ಧಿ ಕಳಕೊಂಡ. ಇದ್ದಾರ ಇರಬೇಕು ಬುದ್ಧಿವಂತರ ನೆರೆಯ. ನೆರೆಯವರು, ನೆರೆ ಮನೆಯವರು, ಅಕ್ಕ ಪಕ್ಕದಲ್ಲಿರ್ತಕ್ಕಂತಹ ಜನರು, ನೆರೆಹೊರೆಯವರು ಹೆಂಗಿರಬೇಕು? ಬುದ್ಧಿವಂತರಾಗಿರಬೇಕು. ಬುದ್ಧಿವಂತರಾಗಿದ್ದರೆ ಮಾತ್ರ ಅಲ್ಲಿ ಸಹಕಾರ, ಪ್ರೀತಿ, ವಿಶ್ವಾಸದಿಂದ ಇರೋದಕ್ಕೆ, ಒಂದು ಶಾಂತಿ ನೆಮ್ಮದಿಯಿಂದ ಬಾಳೋದಕ್ಕೆ ಸಾಧ್ಯ. ಖುದ್ದಗೇಡಿ ಕುಲಗೇಡಿ. ಖುದ್ದಗೇಡಿ ಅಂತಂದರೆ ದುಷ್ಟರು, ಕೆಟ್ಟರು, ಹಾಗೆಯೇ ಸಂಸ್ಕೃತಿ, ನೀತಿ, ಮೌಲ್ಯ ಇಲ್ಲದೇ ಇರದೇ ಇರೋರು ಅಕ್ಕಪಕ್ಕಕ್ಕೆ ಎದುರುಗಡೆ ಹಿಂದ್ಗಡೆ ಇದ್ದರೆ ಇದ್ದುಟ್ಟು ಬುದ್ಧಿ ಕಳ್ಕೊಂಡ. ನಮ್ಮಲ್ಲಿ ಇರುವಂತಹ ಒಳ್ಳೆಯ ಬುದ್ಧಿನೂ ಕೂಡ ಏನಾಗ್ಬಿಡುತ್ತೆ, ನಾವು ಕಳ್ಕೊಂಡ್ಬಿಡ್ತೀವಿ, ಅವ್ರಂಗೇ ಆಗ್ಬಿಡ್ತೀವಿ. ಸಹವಾಸ ದೋಷ. ಸಹವಾಸದಿಂದ ಏನು ಅವ್ರ ನೆರಳು ಬಿದ್ದು ಅವರ ಮಾತುಗಳನ್ನು ಕೇಳಿ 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 ನಮ್ಮಲ್ಲಿ ಇರ್ತಕ್ಕಂತಹ ಒಳ್ಳೆಯ ಬುದ್ಧಿನೂ ಕೂಡ ಹೋಗ್ಬಿಡುತ್ತೆ. ಅದಕ್ಕೆ ನೆರೆಯವರು ಹೇಗಿರಬೇಕು? ಒಳ್ಳೆಯವರಾಗಿರಬೇಕು, ದುಷ್ಟರಾಗಿರಬಾರ್ದು. ಮನುಷ್ಯನ ಜೀವನ ಹುಟ್ಟಿದಾಗಿಂದ ಸಾಯೋವರೆಗೂ ಬರೀ ಕಷ್ಟದಲ್ಲಿನೇ ಕಳೆದು ಹೋಗ್ಬಿಡುತ್ತೆ ಅನ್ನೋದನ್ನು ಜನಪದರು ಈ ನುಡಿಯಲ್ಲಿ ಹೇಳ್ತಿದ್ದಾರೆ. ಹುಟ್ಟುವಾಗ ತರಲಿಲ್ಲ, ಹೋಗುವಾಗ ಒಯ್ಲಾರೆ, ಸುಟ್ಟು ಸುಟ್ಟು ಸುಣ್ಣ ದರಳಾಯಿತು ದೇಹವು, ಕಷ್ಟವನ್ನು ಬಿಡಿಸೋ ಸೃಷ್ಟಿಗೊಡೆಯ. ಮನುಷ್ಯ ಹುಟ್ಟಿದಾಗ ಖಾಲಿನೇ ಬಂದಿರ್ತಾನೆ, ಏನನ್ನೂ ತೊಗೊಂಡು ಬಂದಿರೋದಿಲ್ಲ. ಆಸ್ತಿ ಪಾಸ್ತಿ ಸಂಪತ್ತು ಏನನ್ನೂ ಹೊತ್ತು ತಂದಿರೋದಿಲ್ಲ. ಹೋಗಬೇಕಾದ್ರೂ ಕೂಡ ಏನನ್ನೂ ಒಯ್ಯೋದಿಲ್ಲ. ಹುಟ್ಟಬೇಕಾದ್ರೂ ಖಾಲಿ ಬಂದಿರ್ತಾನೆ, ಹೋಗಬೇಕಾದ್ರೂ ಕೂಡ ಖಾಲಿ ಹೋಗಿರ್ತಾನೆ. ಈ ಮಧ್ಯದಲ್ಲಿ ಬರುವಂಥದ್ದು, ಈ ಜೀವನ ಹುಟ್ಟು ಸಾವಿನ ಮಧ್ಯದಲ್ಲಿ ಬರುವಂಥದ್ದು ಈ ಹಣ, ಆಸ್ತಿ ಪಾಸ್ತಿ, ಅಧಿಕಾರ ಎಲ್ಲದೂ ಕೂಡ. ಇದಕ್ಕೋಸ್ಕರನೇ ಮನುಷ್ಯ ಏನು ಮಾಡ್ತಾನೆ, ದಿನಾಲೂ ಹೋರಾಡ್ತಾನೆ. ಈ ಮಧ್ಯದಲ್ಲಿ ಬಂದಿರತಕ್ಕಂಥ ಆಸ್ತಿ ಪಾಸ್ತಿ ಅಧಿಕಾರ ಇವೆಲ್ಲದಕ್ಕೋಸ್ಕರವಾಗಿ ಮನುಷ್ಯ ಕಷ್ಟಪಡ್ತಾನೆ. ಬೆಳಗಾದ್ರೆ ಎದ್ದ ತಕ್ಷಣವೇ ಒಂದಲ್ಲ ಒಂದು ಸಮಸ್ಯೆ ಸುಳಿಯಲ್ಲಿ ಸಿಕ್ಕಾಕ್ಕೊಳ್ತಾನೆ. ದಿನವಿಡೀ ಆ ಸಮಸ್ಯೆ ಕಷ್ಟದಲ್ಲಿನೇ ತನ್ನ ದೇಹವನ್ನು ಸವಸ್ತಾನೆ. ಹೇಗೆ ಅಂತಂದರೆ, ಸುಟ್ಟು ಸುಟ್ಟು ಸುಣ್ಣ ದರಳಾಯಿತು. ಸುಣ್ಣದ ಕಲ್ಲು, ಸುಣ್ಣದ ಕಲ್ಲನ್ನು ನೀರಿನಲ್ಲಿ ಹಾಕಿದಾಗ ಏನಾಗೋಗ್ಬಿಡುತ್ತೆ? ಮೇಲೆ ಇರ್ತಕ್ಕಂತಹ ಸುಣ್ಣ ಎಲ್ಲ ಹೋಗ್ಬಿಡುತ್ತೆ, ಒಳಗಡೆ ಇರ್ತಕ್ಕಂತಹ ಹರಳು ಮಾತ್ರ ಉಳ್ಕೊಳ್ಳುತ್ತೆ. ಹಾಗೆ ಮನುಷ್ಯ ದಿನನಿತ್ಯದ ಜೀವನದಲ್ಲಿ ಕಷ್ಟ ಸಮಸ್ಯೆಗಳನ್ನು ಎದುರಿಸ್ತಾ ಎದುರಿಸ್ತಾ ದೇಹ ಮನಸ್ಸು ಎಲ್ಲ ಏನಾಗಿ ಹೋಗ್ಬಿಡುತ್ತೆ? ಸವೆದು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಕಷ್ಟವನ್ನು ಬಿಡಿಸೋ ಸೃಷ್ಟಿಗೊಡೆಯ, ಸೃಷ್ಟಿಗೆ ಒಡೆಯ, ಸೃಷ್ಟಿಗೆ ರಾಜ ಆಗಿರ್ತಕ್ಕಂಥ, ಸೃಷ್ಟಿಯನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಸೃಷ್ಟಿಕರ್ತ ದೇವರು ಅಂತ ಆ ದೇವರನ್ನು ಕೇಳ್ಕೊಳ್ತಾ ಇದ್ದಾನೆ ಮನುಷ್ಯ. ಕಷ್ಟವನ್ನು ಪರಿಹಾರ ಮಾಡು, ಈ ಕಷ್ಟದಿಂದ ನಾನು ಬೇಸತ್ತು ಹೋಗ್ಬಿಟ್ಟಿದ್ದೀನಿ, ಈ ಕಷ್ಟವನ್ನು ಪರಿಹಾರ ಮಾಡು ಪರಮಾತ್ಮ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದಾನೆ. ಈ ನುಡಿಯಲ್ಲಿ ಜನಪದರು ತಾಯಿಯ ಮಹತ್ವವನ್ನು ಕುರಿತು ಹೇಳ್ತಿದ್ದಾರೆ. ಬ್ಯಾಸಗಿ ದಿವಸಕ ಬೇವಿನ ಮರ ತಂಪ. ಬ್ಯಾಸಗಿ ಅಂದರೆ ಬೇಸಿಗೆ ಕಾಲ. ಭೀಮಾರತಿ ಎಂಬ ಹೊಳಿ ತಂಪ ಹಡೆದಮ್ಮ ನೀ ತಂಪ ನನ್ನ ತವರಿಗೆ. ಬೇವಿನ ಮರ ತಂಪನ್ನು ಕೊಡುತ್ತೆ. ಆ ಬೇವಿನ ಮರದ ಮಹತ್ವ ಯಾವಾಗ ಗೊತ್ತಾಗುತ್ತೆ ಅಂದರೆ ಬೇಸಿಗೆ ಕಾಲದಲ್ಲಿ. ಬೇಸಿಗೆ ಕಾಲದಲ್ಲಿ ಬಿಸಿಲಲ್ಲಿ ಬೇಗ ಬಂದವರಿಗೆ, ಉಷ್ಣತೆಯಿಂದ ಬಳಲಿ ಬಂದವರಿಗೆ ಅದು ತಂಪನ್ನು ಕೊಡುತ್ತೆ. ಆಗ ಅದರ ಮಹತ್ವ ಗೊತ್ತಾಗುತ್ತೆ. ಅದು ಕಹಿಯಾಗಿದ್ರೂ ಕೂಡ ತಂಪನ್ನು ಕೊಡುತ್ತೆ, ನೆರಳನ್ನು ಕೊಡುತ್ತೆ. ಅದೇ ರೀತಿಯಾಗಿ ಭೀಮಾರತಿ ಎನ್ನುವಂತಹ ಹೊಳೆ, ಆ ಹೊಳೆಯ ನೀರು ತಂಪು. ಈ ಬೇವಿನ ಮರದ ಕೆಳಗಡೆ ನಿಂತಾಗ, ವಿಶ್ರಾಂತಿ ತೆಗೆದುಕೊಂಡಾಗ, ಆ ಭೀಮಾರತಿ ಹೊಳೆಯ ನೀರನ್ನು ಕುಡಿದಾಗ ಮನಸ್ಸಿಗೆ ಆಯಾಸ ಎನ್ನುವಂಥದ್ದು ಕಡಿಮೆಯಾಗಿ ಸಂತೋಷ, ನೆಮ್ಮದಿ ಉಂಟಾಗುತ್ತಲ್ಲ. ಅದೇ ರೀತಿಯಾಗಿ ಹಡೆದಮ್ಮ ನೀ ತಂಪ ನನ್ನ ತವರಿಗೆ, ನೀನು ತವರು ಮನೆಗೆ ತಂಪನ್ನು ನೀಡ್ತೀಯ, ಎಲ್ಲರನ್ನ ಪಾಲನೆ ಪೋಷಣೆ ಮಾಡ್ತೀಯ, ಎಲ್ಲರ ಕಷ್ಟ ಸುಖಗಳನ್ನು ನೀನು ನೋಡಿಕೊಂಡು ಹೋಗ್ತೀಯ. ನೀನು ಮನೆಗಿದ್ರೆ ತಂಪು ಇದ್ದಂಗೆ, ಭೀಮಾರತಿ ಹೊಳೆ ಇದ್ದಂಗೆ, ಬೇವಿನ ಮರ ಇದ್ದಂಗೆ ನೀನು ಮನೆಗೆ ಅಂತ. ಕಣ್ಣೆಂಜಲ ಕಾಡಿಗಿ ಬಾಯೆಂಜಲ ವೀಳ್ಯಾವ. ವೀಳ್ಯಾವ ಅಂದರೆ ವೀಳ್ಯ ಅಂದರೆ ಎಲೆ, ವೀಳ್ಯದ ಎಲೆ. ಯಾರೆಂಜಲುಂಡು ನನ ಮನವ ಹಡೆದೌನ ಬಾಯೆಂಜಲುಂಡು ಬೆಳೆದೇನ. ಎಂಜಲು ಅಂದರೆ ಉಂಡು ಬಿಟ್ಟಂಥ ಆಹಾರ ಅಂತ.
ತಾಯಿ ಮಕ್ಕಳಿಗೆ ದೃಷ್ಟಿ ಆಗಬಾರ್ದು ಅಂದ್ಕೊಂಡು ಕಣ್ಣಿಗೆ, ಕಾಡಿಗೆ, ಹಣೆಗೆ, ಗಲ್ಲಕ್ಕೆ ಕಾಡಿಗೆಯನ್ನು ಹಚ್ತಾಳೆ. ಕಣ್ಣಿಗೆ ಕಾಡಿಗೆಯನ್ನು ಹಚ್ಚೋದ್ರಿಂದ ಕಣ್ಣು ತಂಪಾಗಿರುತ್ತೆ, ಕೆಟ್ಟ ದೃಷ್ಟಿ ಅನ್ನೋದು ಬೀಳೋದಿಲ್ಲ. ಹಾಗಾಗಿ ಕಣ್ಣಿನ ಎಂಜಲವನ್ನು ಕಾಡಿಗೆ ಅಂತ ಕರೀಲಾಗುತ್ತೆ. ಕಾಡಿಗೆಯನ್ನು ಕಣ್ಣೆಂಜಲ ಅಂತ ಕರೀಲಾಗುತ್ತೆ. ಬಾಯೆಂಜಲ ವೀಳ್ಯಾವ. ಬಾಯೆಂಜಲ ವೀಳ್ಯಾವ ಅಂದರೆ ಮಗುವಿಗೆ ದೃಷ್ಟಿಯನ್ನು ತೆಗೆಯೋದಕ್ಕೆ ತೂ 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 ಅಂತ ಮಾಡ್ತಾಳಲ್ಲ, ವೀಳ್ಯದ ಎಲೆಯನ್ನು ತಿಂದು ಹೀಗೆ ದೃಷ್ಟಿಯನ್ನು ತೆಗಿತಾಳೆ ಅಂತ. ಯಾರೆಂಜಲ ಉಂಡು ನನ್ನ ಮನವ, ಹೀಗೆ ಮಕ್ಕಳು ಹೇಳ್ತಾ ಇದ್ದಾರೆ. ಇಲ್ಲಿ ಮಗು ಹೇಳ್ತಾ ಇದೆ, ನಾನು ಯಾರ ಎಂಜಲವನ್ನು ಉಂಡು ಬೆಳೆದೀನಿ ಅಂತಂದರೆ ಹಡೆದವನ ಬಾಯೆಂಜಲ ಉಂಡು ಬೆಳೆದೇನ. ನೋಡಿ, ಪ್ರಾಣಿ ಪಕ್ಷಿಗಳು ತನ್ನ ಮರಿಗೆ ಗುಟುಕು ಕೊಡಬೇಕಾದ್ರೆ, ಆಹಾರ ಕೊಡಬೇಕಾದ್ರೆ ಬಾಯಲ್ಲಿ ಇಟ್ಕೊಂಡು ಬಂದು ಮರಿಗಳಿಗೆ ಗುಟುಕನ್ನು ಕೊಡುತ್ತವೆ. ಹಾಗೆ ತಾಯಿ ಮಗುವಿಗೆ ದೃಷ್ಟಿ ಆಗಬಾರ್ದು ಅಂದ್ಕೊಂಡು ಕಣ್ಣಿಗೆ ಕಾಡಿಗೆಯನ್ನು ಹಚ್ತಾಳೆ. ಹಾಗೆ ವೀಳ್ಯದ ಎಲೆಯನ್ನು ತಿಂದು ದೃಷ್ಟಿಯನ್ನು ತೆಗಿತಾಳೆ. ಮತ್ತು ಮಗುವಿಗೆ ಊಟವನ್ನು ಮಾಡಿಸುವಂಥ ಸಂದರ್ಭದಲ್ಲಿ ತನ್ನ ತಟ್ಟೆಯಲ್ಲಿಯೇ ತಾನು ತಿನ್ನುವಂಥ ಆಹಾರವನ್ನು ತನ್ನ ಜೊತೆಗೇ ತಿನ್ನಿಸ್ತಾ ಇದ್ದಾಳೆ. ಹೀಗೆ ನಾನು ಕೂಡ ತಾಯಿಯ ಎಂಜಲವನ್ನು ಉಂಡನ್ನೇ ಬೆಳೆದಿದ್ದೀನಿ ಅಂದ್ಕೊಂಡಿಲ್ಲಿ ಮಕ್ಕಳು ಹೇಳ್ತಿದ್ದಾರೆ. ಇಲ್ಲಿನೂ ಕೂಡ ತಾಯಿಯ ಮಹತ್ವವನ್ನು ಕುರಿತಾಗಿ ಜನಪದರು ಹೇಳ್ತಾ ಇದ್ದಾರೆ. ಯಾರು ಇದ್ದರೂ ನನ್ನ ತಾಯವ್ವನ ಹೋಲಾರ. ತಾಯವ್ವನ ಹೋಲಾರ ಅಂತಂದರೆ ಹೋಲಿಸಲು ಸಾಧ್ಯವಿಲ್ಲ, ಸ್ಥಾನವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಸಾವಿರ ಕೊಳ್ಳಿ ಒಲಿಯಾಗ, ಕೊಳ್ಳಿ ಅಂದರೆ ಕಟ್ಟಿಗೆ, ಇದ್ದರ ಜ್ಯೋತಿ ನೀನ್ಯಾರ ಹೋಲಾರ. ಹೋಲಾರ ಅಂದರೆ ಹೋಲಿಸಲು ಸಾಧ್ಯವಿಲ್ಲ ಅಂತ. ಒಂದು ಕುಟುಂಬ, ಒಂದು ಮನೆಯಲ್ಲಿ ಎಷ್ಟೇ ಜನ ಸದಸ್ಯರಿದ್ರೂ ಕೂಡ ಅವರನ್ನು ತಾಯಿಗೆ ಹೋಲಿಸೋದಕ್ಕೆ ಸಾಧ್ಯ ಇಲ್ಲ, ತಾಯಿಯ ಸ್ಥಾನವನ್ನು ತುಂಬೋದಕ್ಕೆ ಸಾಧ್ಯ ಇಲ್ಲ. ತಾಯಿ ಕುಟುಂಬದ ಜವಾಬ್ದಾರಿಯನ್ನು ಹೊತ್ಕೊಂಡು ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರ ಪಾಲನೆ ಪೋಷಣೆಯನ್ನು ಮಾಡ್ತಾಳೆ. ಆದರೆ ತಾಯಿ ಇಲ್ಲ ಅಂತಂದರೆ ಯಾರೇ ಒಬ್ಬರ ಸದಸ್ಯರು ಕೂಡ ತಾಯಿಯ ಸ್ಥಾನವನ್ನು ತುಂಬೋದಕ್ಕೆ ಆಗೋದಿಲ್ಲ. ಸಾವಿರ ಕೊಳ್ಳಿ ಒಲಿಯಾಗ ಇದ್ದರ, ಒಂದು ಒಲಿ ಉರಿಬೇಕಾದ್ರೆ ಏನಿಲ್ಲಿ ಸಾವಿರ ಕೊಳ್ಳಿ ಕಟ್ಟಿಗೆಯನ್ನು ಇಟ್ಟು ಒಲೆಯನ್ನು ಉರಿಸ್ತೀವಿ. ಒಲೆಯಲ್ಲಿ ನೀನು ಎಷ್ಟು ಕಟ್ಟಿಗೆ ಇಟ್ಟರೂ ಕೂಡ ಅದು ಒಲೆ ಒಂದು ಜ್ಯೋತಿಗೆ, ದೀಪಕ್ಕೆ ಸಮವಾಗಿ ಆಗೋದಕ್ಕೆ ಸಾಧ್ಯ ಇಲ್ಲ. ಆ ಒಲೆಯನ್ನು, ಆ ದೀಪವನ್ನು ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ದೇವರ ಮುಂದೆ ಇರ್ತಕ್ಕಂತಹ ದೀಪ, ಜ್ಯೋತಿ, ಶಾಂತಿ, ಭಕ್ತಿಯ ಸಂಕೇತ ಆಗಿರುತ್ತೆ, ಹೌದಾ? ಅದೇ ರೀತಿಯಾಗಿ ಮನೆಯಲ್ಲಿ ಅಷ್ಟೊಂದು ಜನ ಸದಸ್ಯರಿದ್ದರೂ ಕೂಡ ತಾಯಿ ಒಂದು ಅತ್ಯಂತ ಬೆಲೆ ಬಾಳುವಂಥವಳು ಆಗಿರ್ತಾಳೆ. ಉಳಿದಿರ್ತಕ್ಕಂಥ ಸದಸ್ಯರು ಎಷ್ಟೇ ಜನರು ಇದ್ದರೂ ಅವರನ್ನು ತಾಯಿಗೆ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ದೇವರ ಮುಂದೆ ಇರ್ತಕ್ಕಂತಹ ದೀಪಕ್ಕೆ ಈ ಒಲೆ ಸಾವಿರ ಕಟ್ಟಿಗೆಯನ್ನಿಟ್ಟರು ಕೂಡ ಒಲೆ ಹೆಂಗೆ ಉರಿಯುತ್ತ, ದಗ ದಗ ಅಂತ ಉರಿದ್ರೂ ಕೂಡ ಅದನ್ನು ದೇವರ ಮುಂದೆ ಇರ್ತಕ್ಕಂತಹ ದೀಪಕ್ಕೆ ಅದು ಸಮ ಅಲ್ಲ, ಹೋಲಿಕೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಳು, ಹುತ್ತಾದ ಒಳಗಿರೋ ಸರುಪನ, ಸರುಪ ಅಂದರೆ ಸರ್ಪ, ಹಾವು, ಬೇಗೆಯ ನೆತ್ತಿ ಮೇಲಿರುವ ಶಿವಬಲ್ಲ. ಬೇಗೆ ಅಂದರೆ ಬಿಸಿ ಅಂತ. ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಾಳು. ಹೆಣ್ಮಕ್ಳು ದುಃಖ, ಕಷ್ಟ, ನೋವು ಏನೇ ಇರಲಿ ಅದನ್ನು ಹಡೆದವ್ವ ತಾಯಿ ತಿಳ್ಕೊಂಬಿಡ್ತಾಳೆ. ಹೇಳಿಲ್ಲ ಅಂದರೂ ಕೂಡ ಮಗಳು ತಾಯಿಗೆ ತನ್ನ ಕಷ್ಟನ ಹೇಳ್ಕೊಂಡ್ರೆ ದುಃಖ ಆಗುತ್ತಾ ಅಂದ್ಕೊಂಡು ಹೇಳಲಿಲ್ಲ ಅಂದ್ರೂ ಕೂಡ ಮುಖ ನೋಡಿನೇ ತಾಯಿಗೆ ಗೊತ್ತಾಗ್ಬಿಡುತ್ತೆ. ಹಾಗೆ ಹುತ್ತಾದ ಒಳಗಿರೋ ಸರುಪನ, ಹುತ್ತದ ಒಳಗೆ ಹಾವಿರುತ್ತಲ್ಲ, ಸರ್ಪ ಇರುತ್ತಲ್ಲ, ಅದರ ಬೇಗೆ ಅದು ಒಳಗೆ ಇದ್ದಾಗ ಅದರ ಬೇಗೆ ಒಳಗೆ ಅದು ಆರಾಮಿರುತ್ತಂತಲ್ಲ, ಆ ಬಿಸಿಲಿನ ಬೇಗೆಯಿಂದ ಅದು ಹೇಗೆ ಬಳಲ್ತಾ ಇರುತ್ತಾ ಅನ್ನೋದು ಯಾರಿಗೆ ಗೊತ್ತಾಗುತ್ತೆ? ನೆತ್ತಿಯ ಮೇಲಿರುವ ಶಿವಬಲ್ಲ, ಆ ಶಿವನಿಗೆ, ಆ ದೇವರಿಗೇ ಗೊತ್ತಾಗುತ್ತೆ. ಯಾಕೆ? ಶಿವನ ಒಂದು ಆಭರಣ ಏನು ಯಾವುದು? ಹಾವು, ಸರ್ಪಲ್ಲ. ಹಾಗಾಗಿ ಶಿವ ಆ ಹಾವಿನ ನೋವನ್ನು ತಿಳ್ಕೊಂಡ್ಬಿಡ್ತಾನೆ. ಹುತ್ತದೊಳಗಡೆ ಇದ್ರೂ ಕೂಡ ಅದು ಯಾವ ರೀತಿಯಾಗಿ ಆ ಬಿಸಿಲಿನ ಬೇಗೆಯಿಂದ ಬೇಯ್ತಾ ಇರುತ್ತೆ ಅನ್ನೋದನ್ನು ಶಿವ ತಿಳ್ಕೊಂಡ್ಬಿಡ್ತಾನೆ. ಅದೇ ರೀತಿಯಾಗಿ ತಾಯಿ ತನ್ನ ಮಗಳು ಏನೇ ಹೇಳದೇ ಇದ್ರೂ ಕೂಡ ಮಗಳು ಯಾವ ರೀತಿಯಾಗಿ ಕಷ್ಟದಲ್ಲಿದ್ದಾಳೆ, ತೊಂದರೆಯಲ್ಲಿದ್ದಾಳೆ ಅನ್ನೋದನ್ನು ತಾಯಿ ಬೇಗ ತಿಳ್ಕೊಂಬಿಡ್ತಾಳೆ, ಅರ್ಥ ಮಾಡ್ಕೊಳ್ತಾಳೆ. ತಾಯವನ್ನು ನೆನೆಯೋದು, ನೆನೆಯೋದು ಅಂದರೆ ಸ್ಮರಿಸೋದು, ನೆನಪು ಮಾಡಿಕೊಳ್ಳುವುದು. ಯಾಯಾಳಿ ಯಾ ಹೊತ್ತ, ಯಾಯಾಳಿ ಅಂದರೆ ಯಾಳಿ ಅಂದರೆ ಸಮಯ, ಹೊತ್ತು ಅಂದರೆ ಕಾಲ. ಊರೆಲ್ಲ ಉಂಡು ಮಲಗಾನ, ಬೆಳ್ಳಿ ಚುಕ್ಕಿ ಹೊಂಡಾಗ ಹಡೆದವನ ನೆನೆದೇನ. ತಾಯಿಯ ನೆನಪು ಯಾವಾಗಲೂ ಆಗ್ತಾನೇ ಇರುತ್ತೆ. ಮಕ್ಕಳು ತಾಯಿಯಿಂದ ದೂರ ಇದ್ದಾಗ ತಾಯಿನ ನೆನಪು ಮಾಡ್ಕೊಳ್ತಾ ಇರ್ತಾರೆ. ತಾಯಿಯವು ನೆನೆಯೋದು ಯಾಯಾಳಿ ಯಾ ಹೊತ್ತ, ಹಡೆದವ್ವ ಯಾವ ಸಮಯದಲ್ಲಿ ಯಾವ ಕಾಲದಲ್ಲಾದರೂ ಯಾವ ಹೊತ್ತಿನಲ್ಲಾದರೂ ಕೂಡ ನೆನಪಿಗೆ ಬರ್ತಾಳೆ. ಅಂದರೆ ತಾಯವನ ನೆನಪು, ಹಡೆದವನ ನೆನಪು, ತಾಯಿಯ ನೆನಪು ಆಗ್ತಾನೇ ಇರುತ್ತೆ. ಊರೆಲ್ಲ ಉಂಡು ಮಲಗ್ಯಾನ, ಊರಿನ ಜನರೆಲ್ಲ ಊಟ ಮಾಡಿ ಮಲಗುವಂತಹ ಸಮಯದಲ್ಲಿ ಅಂದರೆ ರಾತ್ರಿಯ ಸಮಯದಲ್ಲಿ ಬೆಳ್ಳಿ ಚುಕ್ಕಿ ಹೊಂಡಾಗ, ಬೆಳ್ಳಿ ಚುಕ್ಕಿ ಆಕಾಶದಲ್ಲಿ ನಕ್ಷತ್ರಗಳು ಮೂಡ್ತಾ ಇದ್ದಾವಲ್ಲ, ರಾತ್ರಿಯ ಸಮಯ ಊರಿನ ಜನರು ಎಲ್ಲ ಮನೆಯವರೆಲ್ಲ ಊಟ ಮಾಡಿ ಮಲ್ಕೊಂಡಾಗ ನಕ್ಷತ್ರಗಳು ಗೋಚರಿಸಿದಾಗ ಆ ತಂಪೊತ್ತಿನಲ್ಲಿ ತಾಯಿಯನ್ನು ನೆನಪು ಮಾಡ್ಕೊಳ್ತಾ ಇದ್ದಾಳೆ ಮಗಳು. ಯಾವ ಸಮಯದಲ್ಲಾದ್ರೂ ಕೂಡ ತಾಯಿ ನೆನಪಾಗ್ತಾಳೆ. ಆದರೆ ಹಗಲಿನ ಸಮಯದಲ್ಲಿ ಕೆಲಸದಲ್ಲಿ ನಿರತಳಾಗಿರ್ತಾಳೆ ಮಗಳು. ಹಾಗಾಗಿ ರಾತ್ರಿಯ ಹೊತ್ತು ಎಲ್ಲರೂ ಊಟ ಮಾಡಿ ಮಲ್ಕೊಂಡಾಗ ಆ ತಂಪೊತ್ತಿನಲ್ಲಿ ತಾಯಿ ಜೊತೆಗೆ ಕಳೆದಂತಹ ಕ್ಷಣಗಳು, ತಾಯಿಯ ಪ್ರೀತಿ ವಾತ್ಸಲ್ಯ ಎಲ್ಲವನ್ನು ಕೂಡ ನೆನಪು ಮಾಡ್ಕೊಳ್ತಾ ಇದ್ದಾಳೆ ಮಗಳು ಅಥವಾ ಮಕ್ಕಳು. ತಾಯವನ್ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ. ತಿಳಿಗೇಡಿ ಅಂದರೆ ಬುದ್ಧಿಗೇಡಿ, ಬುದ್ಧಿ ಇಲ್ಲದೆ ಇರುವಂಥವ. ಭಾಳ ದಿನದಾಕಿ, ಭಾಳ ದಿನದಾಕಿ ಅಂತಂದರೆ ಬಹಳ ದಿನದಿಂದ ಇರುವಂಥವಳು, ಅಂದರೆ ವಯಸ್ಸಾಗಿರ್ತಕ್ಕಂಥಕ್ಕಿ. ಹಡೆದವನ ಬೈದಾರ ಭಾಳ ಮರುಗ್ಯಾಳ ಮನದಾಗ. ಮರುಗ್ಯಾಳ ಅಂದರೆ ಕೊರಗೋದು. ಇಲ್ಲಿ ಮಗಳು ತಮ್ಮನಿಗೆ ಬುದ್ಧಿವಾದಗಳನ್ನು ಹೇಳ್ತಾ ಇದ್ದಾಳೆ. ತಾಯಿನ ನೀನು ಚೆನ್ನಾಗಿ ನೋಡ್ಕೋ, ತಾಯಿನ ಬೈಬೇಡ, ಆಕಿ ವಯಸ್ಸಾಗೈತೆ, ಆಕಿಗೆ ವಯಸ್ಸಾದಕ್ಕಿ ತಾಯಿ ಇದ್ದಾಳ, ಮೊದಲು ಎಲ್ಲರನ್ನ ಕಷ್ಟಪಟ್ಟು ಸಾಕ್ಯಾಳ, ಸಲಹ್ಯಾಳ, ತನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗಿಟ್ಟು ಮಕ್ಕಳ ಆಸೆ ಆಕಾಂಕ್ಷೆಗಳನ್ನೇ ತನ್ನ ಆಸೆ ಅಂತ ತಿಳ್ಕೊಂಡು ಎಲ್ಲರನ್ನ ಸಾಕಿ ಸಲಹ್ಯಾಳ. ಅಂಥಕಿನ್ನ ನೀನು ನಿನ್ನ ಬುದ್ಧಿಗೇಡಿತನದಿಂದ, ನಿನ್ನ ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟು ಆಕೆಗೆ ಬೈದು ಆಕೆಯ ಮನಸ್ಸನ್ನು ನೋಯಿಸಬೇಡ. ಬೈದಾರ ಭಾಳ ಮರಗ್ಯಾಳ ಮನದಾಗ. ನೀನೇನಾದರೂ ಬೈದರೆ ಆಕಿ ಮನಸ್ಸಿನಲ್ಲೇ ಕೊರಗ್ತಾಳ, ಏನು ಬಾಯಿ ಬಿಟ್ಟು ಹೇಳ್ಕೊಳ್ಳೋದಿಲ್ಲ, ಮನಸ್ಸಿನಲ್ಲಿ ಯೋಚನೆ ಮಾಡಿ ಕೊರಗಿ ಕೊರಗಿ ಸಾಯ್ತಾಳ. ಹಾಗಾಗಿ ನೀನು ಆಕಿಗೆ ಬೈಬೇಡ, ತಾಯಿನ ಪ್ರೀತಿಯಿಂದ ನೋಡ್ಕೋ ಅಂತ ಅಕ್ಕ ಇಲ್ಲಿ ತಮ್ಮನಿಗೆ ಬುದ್ಧಿವಾದ ಹೇಳೋದನ್ನು ಜನಪದರು ಈ ಒಂದು ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ಈ ನುಡಿಯಲ್ಲಿ ಜಾನಪದರು ತಾಯಿ ಇಲ್ಲದ ತವರು ಮನೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಿದ್ದಾರೆ. ತಾಯಿ ಇಲ್ಲದ ತವರಿಗೆ ಹೋಗದಿರು ನನ್ನ ಮನವೇ, ನೀರಿಲ್ಲದ ಕೆರೆಗೆ ಕರು ಬಂದು ತಿರುಗಾಗ ಆಗ ನೋಡವರ ದುಃಖಗಳ. ಅಂದರೆ ಇಲ್ಲಿ ತಾಯಿ ಇಲ್ಲದ ತವರು ಮನೆಗೆ ಹೋಗಬಾರ್ದು ಅಂತ. ತಾಯಿ ಇದ್ದರೆ ತಾಯಿ ಮಗಳನ್ನು ಕಾಳಜಿ ಮಾಡ್ತಾಳೆ, ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ತಾಳೆ. ಆದರೆ ಬೇರೆಯ ಸದಸ್ಯರು ತಾಯಿ ಆಗೋದಕ್ಕೆ ಸಾಧ್ಯ ಇಲ್ಲ. ಮಗಳ ಮನದಾಳದ ಮಾತು ತಾಯಿಗೆ ಹೇಳ್ದಿದ್ರೂ ಕೂಡ ಗೊತ್ತಾಗ್ಬಿಡುತ್ತೆ, ಆದರೆ ಬೇರೆ ಸದಸ್ಯರು ಹೇಳಿದರೂ ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ. ತಾಯಿ ಇಲ್ಲದ ಮನೆಗೆ ಹೋದಾಗ ತಾಯಿಯ ನೆನಪು ಬಹಳ ಕಾಡುತ್ತೆ. ಹೇಗಾಗುತ್ತೆ ಅಕಸ್ಮಾತ್ ಹೋದರೆ ಹೇಗಾಗುತ್ತೆ ಅಂದರೆ, ನೀರಿಲ್ಲದ ಕೆರೆಗೆ ಕರು ಬಂದು, ನೀರು ಇಲ್ಲದೇ ಇರುವಂತಹ ಕೆರೆಗೆ ಕರು ಹಸುವಿನಿಂದ ಬಾಯಾರಿಕೆಯಿಂದ ಬಳಲಿ ಬೇಗೆಯಿಂದ ನೀರು ಹುಡ್ಕೊಂಡು ಬಂದಿರುತ್ತೆ. ಒಂದು ಕೆರೆಗೆ ನೀರು ಕುಡಿಬೇಕು ಅಂತ ಬಂದಿರುತ್ತೆ. ಅಲ್ಲಿ ಬಂದಾಗ ಆ ಕೆರೆಯಲ್ಲಿ ಏನೂ ನೀರೇ ಇರೋದಿಲ್ಲ. ಆಗ ಅದಕ್ಕೆ ಬಹಳ ನೋವು ದುಃಖ ಆಗುತ್ತೆ. ಹಾಗೆ ಮಗಳು ತನ್ನ ಕಷ್ಟ ಸುಖ ಸಂತೋಷ ಎಲ್ಲವನ್ನೂ ಕೂಡ ತಾಯಿ ಜೊತೆಗೆ ನಿರಾಳವಾಗಿ ಹಂಚ್ಕೋಬೇಕು ಅಂತ ಬಂದಿರ್ತಾಳೆ. ಆದರೆ ಆ ಮನೆಯಲ್ಲಿ ತಾಯಿನೇ ಇಲ್ಲ ಅಂದರೆ ಆಕೆಗೆ ಬಹಳ ದುಃಖ ಆಗುತ್ತೆ. ಕರುವಿಗೆ ಹೋಲಿಕೆ ಮಾಡಿ ಹೇಳ್ತಾ ಇದ್ದಾರೆ ಜನಪದರು. ಇದನ್ನು ಕೂಡ ತಾಯಿಯ ಮಹತ್ವವನ್ನು, ಪಾಲಕರ ಮಹತ್ವವನ್ನು ಹೇಳುವಂತಹ ನುಡಿಯಾಗಿದೆ. ಉಂಗುರ ಉಡುದಾರ ಮುರಿದರ ಮಾಡಿಸಬಹುದು, ಮಡದಿ ಸತ್ತಾರ ತರಬಹುದು, ಹಡೆದಂಥ ತಂದೆ ತಾಯಲ್ಲಿ ಸಿಕ್ಕಾರ. ನಾವು ಜಗತ್ತಿನಲ್ಲಿ ಏನೆಲ್ಲ ಕೊಂಡ್ಕೊಳ್ಬೋದು? ಒಂದು ಉಂಗುರ ಮುರಿದ್ರೆ ಮಾಡಿಸ್ಬೋದು, ಉಡುದಾರ ಅದು ಕೂಡ ಮುರಿದ್ರೆ ಹರಿದ್ರೆ ಮಾಡಿಸ್ಬೋದು, ಬಂಗಾರ ಬೆಳ್ಳಿ ಎಲ್ಲವನ್ನ ಕೊಂಡ್ಕೊಳ್ಬೋದು, ಆಸ್ತಿ ಪಾಸ್ತಿಯನ್ನೆಲ್ಲವನ್ನು ಕೊಂಡ್ಕೊಳ್ಬೋದು. ಮತ್ತು ಇಲ್ಲಿ ಹೆಂಡತಿ ತೀರಿ ಹೋದ್ಲು ಅಂತಂದರೆ ಅಲ್ಲಿ ಗಂಡನಿಗೆ ಇನ್ನೊಂದು ಮದುವೆಯನ್ನು ಮಾಡ್ತಾರೆ, ಹೆಂಡತಿಯನ್ನು ಕೂಡ ಮಾಡ್ಬೋದು, ತರಬಹುದು. ಆದರೆ ಹೆತ್ತ ತಾಯಿಯಂತಹ ತಾಯಿ ಇನ್ನೊಬ್ಬರು ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲದನ್ನೂ ಕೂಡ ಬೇರೆದನ್ನು ತರ್ಬೋದು, ಹೊಸದಾಗಿ ತರ್ಬೋದು, ಆದರೆ ತಾಯಿ ಅಂತಹ ತಾಯಿ ತಂದೆಯ ಯಾವತ್ತೂ ಸಿಗೋದಿಲ್ಲ ಅಂತ. ಹಾಲುಂಡ ತವರಿಗೆ ಏನೆಂದು ಹರಿಸಲಿ, ಹರಸಲಿ ಅಂದರೆ ಆಶಿಸಲಿ, ಆಶೀರ್ವದಿಸಲಿ. ಹೊಳೆ ದಂಡೆಯಲ್ಲಿರುವ ಕರಕಿಯ, ಕರಿಕೆ ಅಂದರೆ ಗರಿಕೆ ಹುಲ್ಲು, ಕುಡಿಯಂಗ, ಕುಡಿ ಅಂದರೆ ಚಿಗುರು, ಹಬ್ಬಲಿ, ಹಬ್ಬಲಿ ಅಂದರೆ ಹರಡಲಿ, ಅವರ ರಸಬಳ್ಳಿ. ಇಲ್ಲಿ ಮಗಳು ತವರು ಮನೆಯನ್ನು, ತಾನು ಹುಟ್ಟಿ ಬೆಳೆದ ಮನೆಯನ್ನು ಹರಿಸ್ತಾ ಇದ್ದಾಳೆ. ಹೇಗೆ ಆ ಮನೆ ಬೆಳಿಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾಳೆ. ಹಾಲುಂಡ ತವರಿಗೆ, ತಾನು ಹಾಲನ್ನು ಉಂಡು ಬೆಳೆದು ಆಡಿ ದೊಡ್ಡವಳಾಗಿರ್ತಕ್ಕಂತಹ ಮನೆ, ಆ ತವರು ಮನೆಗೆ ನಾನು ಏನಂತ ಹರಸಲಿ, ಏನಂತ ನಾನು ಆಶೀರ್ವಾದ ಮಾಡಲಿ. ಹೊಳೆ ದಂಡೆಯಲ್ಲಿರುವ ಕರಕಿಯ, ಹೊಳೆಯ ದಂಡೆ, ಆ ನೀರಿನ ದಂಡೆ, ಹೊಳೆಯ ದಂಡೆ ಇರುತ್ತಲ್ಲ, ಅಲ್ಲಿ ಆ ದಂಡೆಯಲ್ಲಿ ಕರಿಕಿ ಹುಲ್ಲು ಬೆಳೆದಿರುತ್ತೆ ನೋಡಿ. ಆ ಹುಲ್ಲು ಹಬ್ಬತಾನೇ ಇರುತ್ತೆ, ಎಲ್ಲ ಪ್ರದೇಶವನ್ನು ಆಕ್ರಮಿಸ್ಕೊಂಡು ಬಿಟ್ಟಿರುತ್ತೆ. ಅದೇ ರೀತಿಯಾಗಿ ಹೊಳೆಯ ದಂಡೆಯಲ್ಲಿ ಏನು ಕರಿಕಿ ಹೆಂಗೆ ಬೆಳೆಯುತ್ತಲ್ಲ, ಬೆಳೀತಾ ಬೆಳೀತಾ ಹೋಗುತ್ತಲ್ಲ, ಹರಡ್ತಾ ಹೋಗುತ್ತಲ್ಲ, ಅದರ ಕುಡಿ ಅದರ ಚಿಗುರು ಹೆಂಗೆ ಹಬ್ಬತಾ ಹೋಗುತ್ತಲ್ಲ, ಹಾಗೆ ನಮ್ಮ ತವರು ಮನೆಯ ಸಂಬಂಧಗಳು, ನಮ್ಮ ತವ್ರ ಮನೆ ಅಭಿವೃದ್ಧಿಯಾಗಲಿ, ಆ ಮನೆ ಹಬ್ಬಲಿ, ಕರಕಿಯ ಹಾಗೆ ಅದು ಹರಡಲಿ, ಬೆಳೆಯಲಿ, ಅಭಿವೃದ್ಧಿ ಹೊಂದಲಿ ಅಂತ ಮಗಳು ತನ್ನ ತವ್ರ ಮನೆಯನ್ನು ಕುರಿತಾಗಿ ಆಶಿಸ್ತಾ ಇದ್ದಾಳೆ, ಹರಿಸ್ತಾ ಇದ್ದಾಳೆ. ನೋಡಿ, ಇದೇ ನಿಮ್ಮ ಪಾಠದ ಶೀರ್ಷಿಕೆಯಾಗಿ ಬಂದಿದೆ. ಪದ್ಯದ ಹೆಸರೇ ಇದೇ ಇದೆ ನೋಡಿ, ಹಬ್ಬಲಿ ಅವರ ರಸಬಳ್ಳಿ, ತವ್ರ ಮನೆ ಹಬ್ಬಲಿ ಹರಡಲಿ ಅಂತ. ಹೆಂಗೆ ಕರಕಿ ಹೆಂಗೆ ಹರಡುತ್ತಲ್ಲ ಹಾಗೆ ತವ್ರ ಮನೆಯ ಅಭಿವೃದ್ಧಿ ಆಗಲಿ, ಬೆಳವಣಿಗೆ ಆಗಲಿ ಅಂತ ಇಲ್ಲಿ ಮಗಳು ಹೇಳ್ತಿದ್ದಾಳೆ. ಹೀಗೆ ತಾಯಿಯ ಮಹತ್ವ, ಮಗಳು, ಹಾಗೆ ಶ್ರೀಮಂತಿಕೆ, ಬಡತನ, ಒಳ್ಳೆಯವ್ರ ಗೆಳೆತನವನ್ನು ಮಾಡಬೇಕು, ಯಾರ ಜೊತೆಗೆ ಹೇಗಿರಬೇಕು, ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂತಹ ನೀತಿ ಮೌಲ್ಯ ಮಾರ್ಗದರ್ಶನಗಳನ್ನು ಜನಪದರು ತಮ್ಮ ಹಾಡಿನ ಮೂಲಕ ವ್ಯಕ್ತಪಡಿಸಿದ್ದಾರೆ. ಓಕೆ, ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಹಾಗಿದ್ರೆ ಇನ್ಯಾಕೆ ತಡ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ತರಗತಿಯಲ್ಲಿ ಮುಂದಿನ ಪಾಠದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಓದ್ತಾ ಇರಿ, ವಿಡಿಯೋ ನೋಡ್ತಾ ಇರಿ.